ಅಲ್ಲ, ಬನ್ನಿ ಬನ್ನಿ.
ಅದು ಬರುದಿಲ್ಲ ಎತ್ತುಕೊಂಡು ನೀನು ಹೋಗ್ಬೇಕು.
ಕೊಡು, ಸ್ವಲ್ಪ ತೆಗಿತೇನೆ.
ಬಕೆಟಲ್ಲಿ.
ಕೊಡು, ಸ್ವಲ್ಪ ತೆಗಿತೇನೆ. ನಾನು ತೆಗೆದು ಕೊಡು, ನೀನು ಬೇಗ ತೆಗೆದು.
ನಮಸ್ಕಾರ.
ಏತಡ್ಕ ಈ ಸೈಡ್ ಬರುವಾಗ ಆಗಲ್ಲ, ಕರೆಂಟ್ ಇಲ್ಲ, ಮೋಟ್ರ್ ಇಲ್ಲ. ಏತದಿಂದ ಗದ್ದೆಗಳಿಗೆ, ನಮ್ಮ ಇಲ್ಲೇ ಇತ್ತು, ನಾನು ಚಿಕ್ಕದಿರುವಾಗಲೇ ಇತ್ತು. ಎಲ್ಲ ಗದ್ದೆಗಳಿಗೆ ಎಲ್ಲ ನೀರು ಹಾಕುವುದು ಏತದಿಂದ. ಏತ ನೀರಾವರಿ, ಏತಡ್ಕ, ಬದಿಯಡ್ಕ, ಪಳ್ಳತ್ತಡ್ಕ. ನೀವು ಇವತ್ತು ಸಂಜೆ ಹೋಗೋ ಕನಿಷ್ಠ ಒಂದು ನೂರು ಅಡ್ಕಗಳ ಹೆಸರನ್ನು ಮತ್ತೆ ಹೇಳಬೇಕು ನೀವು. ಇದೀಗ ಆರಂಭ ಮಾತ್ರ. ಪ್ರತಿ ಹೆಸರಿನ ಹಿಂದೆ ಕತೆ ಇದೆ. ಯಾವ ಕತೆ ಅಂತ ನೀವು ಕಂಡುಹುಡುಕಿ. ಒಬ್ಬರು ನಮ್ಮ ಇವರು ಒಂದು ಪುಸ್ತಕ ಬರೆದಿ, ಹೆಸರಲ್ಲಿ ಏನಿದೆ ಅಂತ ಪುಸ್ತಕ ಬರೆದಿದ್ದಾರೆ.
ತೊಂಡಮೂಲೆ.
ತೊಂಡಮಲೆ, ತೊಂಡಮಲೆ ನಾರಾಯಣ ಭಟ್ರು. ಹೆಸರಲ್ಲಿ ಏನಿದೆ ಅಂತ. ಕುಂಬಳೆ, ಕುಂಬಳೆ ಹೆಸರು ಹೇಗೆ ಬಂತು? ಇವತ್ತು ಸಂಜೆ ಒಳಗೆ ನೀವು ಒಂದು ನೂ- ಹ? ಕುಂಬಳಕಾಯಿ, ಒಣ ಕುಂಬಳಕಾಯಿ ಇತ್ತು. ಅದು ಕರೆಕ್ಟ್, ಕರೆಕ್ಟ್. ತುಂಬ ಕುಂಬಳಕಾಯಿಯಲ್ಲಿ ಬೆಳೆಸ್ತಾ ಇದ್ರು ಆ ಊರಿನಲ್ಲಿ. ಕೆಲವು ಊರಿನಲ್ಲಿ ತುಂಬ ಬಚ್ಚಂಗಾಯಿ ಬೆಳೆಸ್ತಾರೆ. ಇಲ್ಲಿ ಕುಂಬಳೆಯಲ್ಲಿ ತುಂಬ ಕುಂಬಳಕಾಯಿ ಬೆಳೆಸಿ ಕುಂಬಳ. ಸಂಜೆ ಒಳಗೆ ನೂರು ಅಡ್ಕೆಗಳ ಹೆಸರು ಹೇಳಬೇಕು ನೀವು. ಹೈಯೆಸ್ಟ್ ಯಾರು ಹೇಳ್ತೀರಿ ನೋಡ. ಈಗ ಈಗ ಹೋಗುವ, ಇನ್ನು ನೋಡುವ ಮುಂದಿನ ಸಲ.
ಮಹಾ ಮಹಾವಿಷ್ಣುವಿನಲ್ಲಿ ಬಂದವರು ಹತ್ತಿಕೊಳ್ಳಿ.
ಅದರಲ್ಲಿ ಬಂದವ ಅದರಲ್ಲಿ ಬನ್ನಿ, ಅದರಲ್ಲಿ ಬಂದವ ಅದರಲ್ಲಿ ಬನ್ನಿ, ಇದರಲ್ಲಿ ಬಂದವ ಇದರಲ್ಲಿ ಬನ್ನಿ. ನೋಡಿದ್ದೆ ನೀನು ಯಾಕೆ ನೋಡಿದ್ದಾಗೆ? ಎಂತ ಉಂಟಲ್ಲಿ ನೋಡ್ಲಿಕ್ಕೆ? ಎಂತ ಉಂಟು ನೋಡ್ಲಿಕ್ಕೆ?
ಒಳ್ಳೆ ಟ್ರೆಕ್ಕಿಂಗ್.
ಟ್ರೆಕ್ಕಿಂಗ್ ಅಂತ ಹೇಳಿದ್ರೆ
ಮೊದ ಮೊದಲು ಹಿ- ಮುಂದೆ ಮುಂದೆ ಇದ್ದ ವ್ಯಕ್ತಿಗಳು ಈಗ ಹಿಂದೆ ಹಿಂದೆ ಬರ್ತಾ ಇದ್ದಾರೆ.
ಆ ಅವರು ಇದು ಪುರುಷೋತ್ತಮಣ್ಣಂಗೆ ಕಳಿಸುವ.
ಕಳ್ಸಿಕ್ಕಿ.
ಹಾಂ.
ಏನಿಲ್ಲ, ನೀನ್ ಹೇಳಾದ್ರೂ ಬರ್ತೇವೆ.
ಅಲ್ಲಿದ್ದ ಸೊರಂಗ ಹಾ ಅಲ್ಲಿದ್ದಲ್ಲ.
ಅಲ್ಲಿ ಅಲ್ಲಿ
ಮೆಲ್ಲ ಮೆಲ್ಲ, ಜಾಗ್ರತೆ ಮಕ್ಕಳೇ, ಕೈ ಹಿಡಿಬೇಡಿ. ಕೆಲವೊಮ್ಮೆ ಕೆಲವೊಮ್ಮೆ ಕೈ ಹಿಡಿದ್ರೆ ಎಲ್ಲರೂ ಒಟ್ಟಿಗೆ ಬೀಳ್ಲಿಕೊಂಡು ಜಾರಿ. ಒಬ್ಬೊಬ್ಬರೇ ಬನ್ನಿ ಮೆಲ್ಲಗೆ ಮೆಲ್ಲಗೆ. ಹಾ ಬಂತ ತಿಳಿಸಿ ಬಂತ ಅಲ್ಲ ರೋಡ್.
ಬಂದಿಕ್ಕೆ ಅವ ಹೋಗಿ ಬಂದದ ಆನೆ ನೋಡಿದ್ಯಾ?
ಹೋಗಿದ್ದೇನೆ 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 ಹೋಗಿದ್ದೇನೆ.
ಅವ ಹೋದರೆ ಆನೆ ನೋಡಿದ್ಯಾ? ಬಂದದ ಆನೆ ನೋಡಿದ್ಯಾ? ಒಳ ಹೋಯ್ದಿಲ್ಯಾ?
ಓ, ಇದೇನಾಗಿದೆ?
Video video video.
ನಾನು ಅವರ ಫ್ರೆಂಡ್ ಅಲ್ಲ, ನಮ್ದು ಬೇರೆ ಫ್ರೆಂಡ್.
ಏನಾಯ್ತು?
ಸರ್, ಹೇಗೆ ಬಸ್ ಬರ್ಬೋದಾ? ಓಕೆ ಓಕೆ. ಈಗ ಅವರು ಎಲ್ಲಿ ನಿಂತಾರು ಅಲ್ಲೇ ಮೇಲೆ. ಹಾ, ಒಂದು ನಿಮಿಷ. ಹೌದೌದು, ಅದು ಓಪನ್.
ಒಂದು ಪ್ರಶಸ್ತಿ, ಪದ್ಮಶ್ರೀ ಪ್ರಶಸ್ತಿ ನಮ್ಮ ಕಾಸರಗೋಡಿಗೆ ಪ್ರಪ್ರಥಮ ಬಾರಿಗೆ ನ- ಆ ಪ್ರಶಸ್ತಿಯನ್ನು ಪಡೆದುಕೊಂಡು ನಮ್ಮ ನಾಡಿಗೆ ಹೆಮ್ಮೆಯನ್ನು ತಂದಂತಹ ಒಬ್ಬರು ಅದ್ಭುತ ಸಾಧಕರ ಜೊತೆಯಲ್ಲಿ ನಾವು ಇವತ್ತಿದ್ದೇವೆ. ಸತ್ಯನಾರಾಯಣ ಬೆಳೆರಿ. ನಿಮಗೆಲ್ಲರಿಗೂ ಇವರ ಬಗ್ಗೆ ಕೇಳಿ ಗೊತ್ತಿರ್ಬೋದು, ಎಷ್ಟು ಭತ್ತದ ತಳಿಗಳನ್ನು ಸಂರಕ್ಷಿಸಿ ಅವುಗಳನ್ನು ಸ- ಉಳಿಸಿಕೊಂಡು ಬಂದಿದ್ದಾರೆ. ಅಂತಹ ಒಂದು ಸಾಧನೆ ಮಾಡಿದ್ದಕ್ಕಾಗಿ ಅವರು ಪ್ರಶಸ್ತಿಯನ್ನು ಪಡ್ಕೊಂಡಿದ್ದಾರೆ.
ನಮ್ಮ ಈ ಭೂಮಿಕಾ ಪ್ರತಿಷ್ಠಾನ ಉಡುಪು ಮೂಲೆ ಎಡನೀರು ಎಂಬ ಈ ಸಂಸ್ಥೆ ಸುಮಾರು ಹನ್ನೆರಡು ವರ್ಷದಿಂದ ಶಿಬಿರಗಳನ್ನು ಮಾಡ್ತಾ ಬಂದಿದ್ದೇವೆ. ಇದು ಹನ್ನೆರಡನೇ ಶಿಬಿರ. ನಾನು ಎರಡು ಸಾವಿರದ ಹದಿಮೂರರಲ್ಲಿ ಈ ಸಂಸ್ಥೆ, ಎರಡು ಸಾವಿರದ ಐದರಿಂದ ಸಂಸ್ಥೆ ಇದೆ, ರಿಜಿಸ್ಟರ್ ಆದದ್ದು ಎರಡು ಸಾವಿರದ ಹದಿಮೂರರಲ್ಲಿ. ಐದರಿಂದ ಹದಿಮೂರರವರೆಗೆ ಕೇವಲ ಡ್ಯಾನ್ಸ್ ಕ್ಲಾಸ್ ಆಗಿ, ನಾನೊಬ್ಳು ಡ್ಯಾನ್ಸ್ ಟೀಚರು, ಎಡನೀರಿನಲ್ಲಿ ಕ್ಲಾಸ್ ಮಾಡಿಕೊಂಡು ಬರ್ತಾ ಇದ್ದೆ. ಆಮೇಲೆ ಮಕ್ಕಳಿಗೆ ಬರೀ ಡ್ಯಾನ್ಸ್ ಮಾತ್ರ ಅಲ್ಲ, ಇತರ ಚಟುವಟಿಕೆಗಳನ್ನು ಕೂಡ ಕಲಿಸಬೇಕು, ಇಂತಹ ಒಂದು ಮಕ್ಕಳನ್ನು ಒಗ್ಗೂಡಿಸಬೇಕು ಅಂತ ಹೇಳುವಂಥ ಒಂದು ಒಳ್ಳೆಯ ಆಶಯದಿಂದ ನಾನು ಭೂಮಿಕಾ ಪ್ರತಿಷ್ಠಾನ ಅಂತ ಹೇಳುವ ಸಂಸ್ಥೆಯನ್ನು ಮಾಡಿದೆ. ನನ್ನ ಬೆಂಬಲಕ್ಕೆ ನಿಂತವರು ನನ್ನ ಮನೆಯವರೆಲ್ಲರೂ. ನನ್ನ ಮಾವ ಉಡುಪುಮೂಲೆ ಗೋಪಾಲಕೃಷ್ಣ ಭಟ್ ಅವರು ಮಂತ್ರವಾದಿಗಳು, ಜ್ಯೋತಿಷ್ಯ ಮತ್ತು ವೈದಿಕರಾಗಿದ್ದರೂ ಕೂಡ ನನ್ನ ಈ ಎಲ್ಲ ಚಟುವಟಿಕೆಗಳಿಗೆ ಪ್ರೋತ್ಸಾಹವನ್ನಿತ್ತು, ಬೆಂಬಲವನ್ನಿತ್ತು ನನ್ನನ್ನು ಈ ಒಂದು ಮಾರ್ಗದರ್ಶನ ನೀಡಿದವರು. ಅವರು ಈಗ ನಮ್ಮೊಂದಿಗಿಲ್ಲ. ಈಗ ನನ್ನ ಯಜಮಾನರು ಕೂಡ ನನ್ನ ಈ ಎಲ್ಲ ಕೆಲಸಗಳಿಗೆ ಬೆಂಬಲವನ್ನು ನೀಡ್ತಾ ಇದ್ದಾರೆ. ಮಗ ಕೂಡ ನನ್ನ ಜೊತೆಯಲ್ಲೇ ಈ ಚಟುವಟಿಕೆಗಳಿಗೆ ಬೆಂಬಲವನ್ನು ನೀಡ್ತಾ ಇದ್ದಾನೆ. ಇಂತಹ ಈ ಒಂದು ಸಂಸ್ಥೆ ಎರಡು ಸಾವಿರದ ಹದಿಮೂರರಲ್ಲಿ ಸಾಹಿತ್ಯ ಮತ್ತು ಇತರ ಚಟುವಟಿಕೆಗಳನ್ನು ಒಂದೊಂದಾಗಿ ಬೇರೆ ಬೇರೆ ರೀತಿಯ ಚಟುವಟಿಕೆಗಳನ್ನು ಈ ಶಿಬಿರಗಳಲ್ಲಿ ಮಾಡಿಕೊಂಡು ಬರ್ತಾ ಇದೆ. ಹೀಗೆ ಬರೇ ಸಾಹಿತ್ಯ, ಕಲೆ, ನೃತ್ಯ, ಯಕ್ಷಗಾನ, ಸಂಗೀತ ಅಲ್ಲದೆ ಪ್ರಕೃತಿ, ಪಕ್ಷಿಗಳು, ಪ್ರಾಣಿಗಳು ಹಾಗೂ ಬೇರೆ ಈಗ ಮೂರು ನಾಲ್ಕು ವರ್ಷದಿಂದ ನಮ್ಮೊಂದಿಗೆ ರಾಜು ಕಿದೂರ್ ಸರ್ ಇದ್ದಾರೆ. ಅಲ್ಲಿಯೇ ನಾವು ತೋಟ, ಗುಡ್ಡೆ ಅಲ್ಲೆಲ್ಲ ತಿರುಗಾಡುತ್ತಾ ಮಕ್ಕಳಿಗೆ ಪಕ್ಷಿ ವೀಕ್ಷಣೆ, ಮತ್ತು ಅಲ್ಲೇ ಹೊಳೆ, ಹೊಳೆ ಬದಿಯಲ್ಲಿ ಹೊಳೆ ಕಟ್ಟ ಇಂಥದ್ದನ್ನೆಲ್ಲ ತೋರಿಸುತ್ತಾ ಪ್ರಕೃತಿಯನ್ನು ನಾವು ಯಾವ ರೀತಿ ಪ್ರೀತಿಸಬೇಕು ಅಂತ ಹೇಳುವುದನ್ನು ಕೂಡ ನಾವು ಕಲಿಸ್ತಾ ಬರ್ತಾ ಇದ್ದೇವೆ. ಆ ಮೂಲಕ ನಮ್ಮ ಈ ಮಕ್ಕಳಲ್ಲಿ ಪ್ರಕೃತಿಯೊಂದಿಗಿನ ಒಂದು ಸಂಬಂಧವನ್ನು ಬೆಳೆಸುವಂತಹ ಒಂದು ಒಂದು ಚಿಕ್ಕ ಪ್ರಯತ್ನ.
ಈ ಭತ್ತ ಅಂತ ಹೇಳಿದರೆ ನಾವು ಊಟ ಮಾಡಲಿಕ್ಕಿರುವಂಥ ಒಂದು ಧಾನ್ಯ ಅದು. ಇದು ಇದರಲ್ಲಿ ಹಲವಾರು ವೈವಿಧ್ಯವಾದ ತಳಿಗಳಿವೆ ಈ ಭತ್ತದಲ್ಲಿ. ಇದು ಹಿಂದಿನ ಕಾಲದಲ್ಲಿ ತುಂಬ ತಳಿಗಳಿದ್ದವು. ಈಗ ವೇದಗಳ ಕಾಲದಲ್ಲಿ ಸುಮಾರು ನಾಲ್ಕು ಲಕ್ಷಕ್ಕಿಂತಲೂ ಹೆಚ್ಚು ಭತ್ತದ ಮೂಲ ತಳಿಗಳಿತ್ತು. ಈಗ ಅದೆಲ್ಲ ಈ ಕಣ್ಮರೆ ಆಗ್ತಾ ಬಂದಿದೆ. ಈಗ ಕೆಲವೇ ಕೆಲವು ತಳಿಗಳು ಮಾತ್ರ ಈಗ ಉಳಿದುಕೊಂಡಿರುವಂಥದ್ದು. ಈಗ ಸಾಧಾರಣ ಒಂದು ಇಡೀ ಭಾರತದಲ್ಲಿ ನೋಡಿದರೆ ಒಂದು ಇಪ್ಪತ್ತೆರಡು ಸಾವಿರ ತಳಿಗಳ ಸ್ಯಾಂಪಲ್ ಬೀಜಗಳು ಮಾತ್ರ ಇರ್ಬೋದಷ್ಟೇ. ಈ ಹಳೆ ತಳಿಗಳು ಯಾಕೆ ಬೇಕಂತ ಹೇಳಿದರೆ ಅದರಲ್ಲಿ ತುಂಬ ಔಷಧೀಯ ಗುಣಗಳಿವೆ, ತುಂಬ ನಮ್ಮ ರೋಗಗಳನ್ನು ನಿರೋಧಿಸುವಂಥ ಶಕ್ತಿಗಳಿವೆ. ಇದೆಲ್ಲ ಈ ಮೂಲ ತಳಿಗಳಲ್ಲಿ ಇರುವಂಥದ್ದು. ಇದು ಈ ದಿನೇ ದಿನೇ ನಮ್ಮ ಈ ಪರಿಸರದಲ್ಲಿ ನಾವು ಕೃಷಿ ಮಾಡುವಂಥದ್ದನ್ನು ಬಿಟ್ಟು ಮತ್ತು ಹೊಸ ತಳಿಗಳು ಬಂದು ಮತ್ತು ಬೇರೆ ಬೇರೆ ಕಾರಣಗಳಿಂದ ಈ ತಳಿಗಳೆಲ್ಲ ಈಗ ಹೊರಟೋಗಿದೆ. ಯಾವುದೇ ತಳಿಗಳು ಸಾಧಾರಣ ಒಂದು ಆರು ತಿಂಗಳ ನಂತರ ಪುನಃ ಪುನಃ ಮಣ್ಣಿಗೆ ಬೀಳಬೇಕಾಗ್ತದೆ, ಇಲ್ಲದ್ರೆ ಅದು ಇಲ್ಲಿಂದ ಹೊರಟೋಗ್ತದೆ.
ಗುಡ್ಡೆಯಲ್ಲಿರುವ ಬಾವಿಯಲ್ಲೆಲ್ಲ ನೀರು ಹೆಚ್ಚಾಯಿತು.
ಇದು ನಮ್ಮ ಪೂರ್ವಜರು ಉಳಿಸಿಕೊಂಡಿರುವಂಥ ಬಂದಿರುವಂಥ ತಳಿಗಳು.
ಪರಿಸರ ನೀರಿನ ಬೇಕಾದ ಆಗ ನಿಮ್ಗೆ ಗೊತ್ತಿಲ್ಲ, ಜೇನ್ನೊಣ ನೀರಿಗಾಗಿ
ಆದರೆ ಇದು ಪ್ರತಿ ವರ್ಷ ಮಣ್ಣಿಗೆ ಬೀಳಬೇಕು, ಇಲ್ಲದ್ರೆ ಒಂದು ವರ್ಷ ಬಿಟ್ಟರೆ ಎಷ್ಟೋ ವರ್ಷದಿಂದ ನಾವು ಉಳಿಸಿಕೊಂಡು ಬಂದ ತಳಿಗಳು ಒಂದೇ ವರ್ಷದಲ್ಲಿ ಹೊರಟೋಗ್ತದೆ.
ಪೈಪ್ ನಡೆಯುತ್ತೆ.
ಇದನ್ನು ಈಗ ಗದ್ದೆಯಲ್ಲಿ ಅಲ್ಲಿ ಇಲ್ಲಿ ಎಲ್ಲ ಕೆಲವು ರೈತರು ಈಗ ಮಾಡ್ತಾ ಉಳಿಸಿಕೊಂಡು ಬಂದಿರುವಂಥದ್ದು. ಅದು ಹೆಚ್ಚಿನ ತಳಿಗಳಿಲ್ಲ, ಕೆಲವೇ ಕೆಲವು ತಳಿಗಳು ಮಾತ್ರ ಈಗ ಇರುವಂಥದ್ದು. ನಾನು ಮಾಡಿರುವಂಥದ್ದು ಅಂತ ಹೇಳಿದರೆ ಇಲ್ಲಿ ಗದ್ದೆಗಳಿಲ್ಲ, ಆದರೂ ಒಂದು ಅದರ ಹುಚ್ಚಲ್ಲಿ ಇದನ್ನು ಮಾಡಿರುವಂಥದ್ದು. ಸುಮಾರು ಒಂದು ಆರುನೂರ ಐವತ್ತರಷ್ಟು ತಳಿಗಳು ದೇಶದ ಹಲವಾರು ಕಡೆಗಳಿಂದ, ನಾನು ಹೆಚ್ಚಿಗೆ ಕೇರಳ, ಕರ್ನಾಟಕ, ತಮಿಳುನಾಡು ಭಾಗಗಳಿಗೆ ಹೋಗಿ ಮತ್ತು ಕೆಲವು ರೈತರ ಮುಖಾಂತರ, ಕೆಲವು ಬೀಜ ಸಂರಕ್ಷಕರ ಮುಖಾಂತರ ಪಡೆದು ಈಗ ಸುಮಾರು ಒಂದು ಆರುನೂರ ಐವತ್ತರಷ್ಟು ತಳಿಗಳನ್ನು ಇಲ್ಲಿ ಸಂರಕ್ಷಣೆ ಮಾಡಿ ಇಟ್ಟಿರುವಂಥದ್ದು.
ತುಂಬಾ ದೂರ ಹೋಗ್ಬೇಡಿ, ಮೈಕಿನ ವ್ಯವಸ್ಥೆ ಇಲ್ಲ. ಹತ್ರ ಬನ್ನಿ. ಒಂದೇ ಡಾಕ್ಟರ್ ಪ್ರಕಾಶ್ ಭಟ್ ಇದ್ದಾರೆ, ಅವರಿಗೆ ಸಾಕಷ್ಟು ಮಾಹಿತಿ ಗೊತ್ತುಂಟು. ಇಲ್ಲೇ ಕೂತ್ಕೊಳ್ಳುವನ ನಾವು, ಈ ಹುಲ್ಲಿನ ಮೇಲೆ ಕೂತ್ಕೊಳ್ಳುವ. ಅತ್ತಾಗುವ ನಮಗೆ ಎಲ್ಲರಿಗೂ ಅವರ ಮುಖ ಕಾಣ್ತದೆ. ಅವರ ಮುಖ ಕಂಡ್ರೆ ನಮಗೆ ಮಾತಾಡುವ
ಎಲ್ಲಿಗೆ?
ಒಬ್ಬೊಬ್ಬರು ಬಂದು.
ಹೋಗದಕ್ಕೆ.
ಕೆಳಗೆ ಮೋಸ್ಟ್ಲಿ ತೋಟಗಳು ಉಂಟು.